ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಎರಡನೇ ಹಂತದ ಮತದಾನಕ್ಕೆ ಸಕಲ ಸಿದ್ಧತೆ. 14 ಕ್ಷೇತ್ರಗಳಲ್ಲಿ ಬಹಿರಂಗ ಪ್ರಚಾರಕ್ಕೆ ತೆರೆ. 227 ಅಭ್ಯರ್ಥಿಗಳು ಅಖಾಡದಲ್ಲಿ. ಮತ ಹೆಚ್ಚಿಸಲು ಶಾಮಿಯಾನ, ಫ್ಯಾನು, ನೀರು. ಬಿಸಿಲಿಗೆ ಮತದಾರರು ಅಂಜದಂತೆ ಚುನಾವಣಾ ಆಯೋಗ ಕ್ರಮ. ಕೋವಿಶೀಲ್ಡ್ ಅಡ್ಡ ಪರಿಣಾಮವಿದ್ರೂ ತೀರಾ ವಿರಳ. ಲಸಿಕೆ ಪಡೆದವರಿಗೆ ಆತಂಕ ಬೇಡ. 10 ಲಕ್ಷದಲ್ಲಿ 7 ಮಂದಿಗೆ ಮಾತ್ರ ಸಮಸ್ಯೆ, ತಜ್ಞರ ಅಭಯ. ರಾಜ್ಯದ ಜಲಾಶಯಗಳಲ್ಲೇ ಜೀವ ಜಲಕ್ಕೆ ಕೊರತೆ. ರಾಜ್ಯದ ಎಲ್ಲ ಡ್ಯಾಂಗಳಲ್ಲೂ ಒಟ್ಟು ನೀರಿರುವುದು 247 TMC ಮಾತ್ರ. ಮಹಿಳಾ T20 cricket, Bharat Bangla ಹಣಾಹಣಿ ಇಂದು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದ ಎಲ್ಲ ಕೇಂದ್ರದಲ್ಲೂ ನೀಟ್ ಪರೀಕ್ಷೆ ಸುಸೂತ್ರ. ನಮ್ಮ ಮೆಟ್ರೋ ಯೋಜನೆ ಮೂರನೇ ಹಂತ ವಿಸ್ತರಣೆ. ರೇಷ್ಮೆ ಬೆಳೆಗೆ ತಾಪಮಾನದಿಂದ ಆಪತ್ತು, ತೇವಾಂಶ ಕಡಿಮೆಯಿಂದ ಸಪ್ಪೆ ರೋಗದ ಆತಂಕ, ಬೆಳೆಗಾರರಿಂದ ಮುಂಜಾಗ್ರತಾ ಕ್ರಮ ಅವಶ್ಯ. ಬೀದಿ ನಾಯಿಗಳ ಊಟಕ್ಕೂ ನಿಯಮ, ಎಲ್ಲೆಂದರಲ್ಲಿ ಊಟ ಹಾಕುವಂತಿಲ್ಲ, ಸಾರ್ವಜನಿಕರಿಗೆ ಕಿರಿಕಿರಿ ತಪ್ಪಿಸುವ ನಿಟ್ಟಿನಲ್ಲಿ ಪಾಲಿಕೆ ರೂಲ್ಸ್. T20 ಮಹಿಳಾ ವಿಶ್ವಕಪ್ ವೇಳಾಪಟ್ಟಿ ಪ್ರಕಟ.